ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡೋದು ಹೇಗಂತ ನೋಡೋಣ್ರಿ. ಚಟ್ನಿ, ಕೊಬ್ಬರಿ ಚಟ್ನಿ ಇಡ್ಲಿ ನೋಡ್ರಿ, ಎಷ್ಟು ಮಸ್ತ್ ಬಂದವು ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಬಂದವು ನೋಡ್ರಿ, ಎಷ್ಟು ಮಸ್ತ್ ಬಂದವು. ಈಗ ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡೋದು ಹೇಗಂತ ನೋಡೋಣ್ರಿ. ನೋಡ್ರಿ, ಹಿಂಗೆ ಚಟ್ನಿ ಹಚ್ಕೊಂಡು ತಿನ್ನಾಕತ್ರ ಮಸ್ತ್ ಟೇಸ್ಟ್ ಇರ್ತದೆ ನೋಡ್ರಿ. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ಪೂರ್ತಿ ಇಡ್ವಿ ನೋಡ್ರಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ. ನೋಡ್ರಿ, ಇದರಲ್ಲೇ ಒಂದು ಬೌಲು ರೇಷನ್ ಅಕ್ಕಿ ತೊಗೊಂಡ್ರಿ. ಇದರಲ್ಲೇ ಅರ್ಧ ಬೌಲು ಉದ್ದಿನಬೇಳೆ ತೊಗೊಂಡ್ರಿ. ತೊಗೊಂಡು ಒಂದು ಸ್ವಲ್ಪ ಮೆಂತ್ಯ ಕಾಳು ಹಾಕಿ ಎರಡು ಮಿಕ್ಸ್ ಮಾಡಿ ತೊಳ್ದನ್ರಿ. ತೊಳೆದು ಇಡ್ಲಿಗೆ ನೆನೆ ಇಟ್ಟನ್ರಿ. ರೇಷನ್ ಅಕ್ಕಿ ಇದ್ದ ಇಡ್ಲಿ ಮಾಡೋದು ತೋರಿಸ್ತೇನೆ ರೀ. ಹಿಂಗಾಗಿ ಎರಡು ಮಿಕ್ಸ್ ಮಾಡಿ ನೆನೆ ಇಟ್ಟನ್ರಿ. ತೊಳೆದು ಸಾಯಂಕಾಲ ರುಬ್ಬ ತೋರಿಸ್ತೇನೆ ರೀ. ಅಳತಿ ತೋರಿಸಿದ್ದಿಲ್ಲ ರೀ ನಿಮಗೆ, ಅದಕ್ಕೆ ಈಗ ಅಳತಿಗೆ ತೋರ್ಸೇನಿ ರೀ. ಈಗ ಸಾಯಂಕಾಲ ರುಬ್ಬಿ ಮಾಡೋದು ತೋರಿಸ್ತೇನೆ ರೀ. ನೋಡಿರಿ, ಇಡ್ಲಿ ಮಾಡಕ್ಕೆ ಅಕ್ಕಿ ನೆನೆ ಇಟ್ಟಿದ್ವಲ್ಲ ರೀ, ಬೆಳಗ್ಗೆ ನೆನೆ ಇಟ್ಟಿದ್ದೆ. ಈಗ ಮಿಕ್ಸರ್ ಹಾಕೋದು ತೋರಿಸ್ತೀನಿ ನೋಡಿರಿ. ಈಗ ಒಂದು ಜಾರಿಗೆ ಹಾಕ್ಯಂತೀನಿ ರೀ. ನೋಡಿರಿ, ಈಗ ಇಷ್ಟು ಹಾಕ್ಯಂಡನಿ, ಒಂದು ಸ್ವಲ್ಪ ನೀರು ಹಾಕ್ಯಂಡು ಮಿಕ್ಸರ್ ಹೊಡ್ಕೊಂಬರ್ತೇನೆ ರೀ. ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಯಂತೀನಿ. ಹಾಕ್ಯಂಡು ಒಂದು ಸ್ವಲ್ಪ ನುಚ್ಚಿರ್ಬೇಕು ರೀ. ಇದು ನುಚ್ಚುಗಳ್ತ್ರಿ. ಹಾಕ್ಯಂಬಂದು ತೋರಿಸ್ತೇನೆ ರೀ ನಿಮಗೆ. ನೋಡಿರಿ, ನಿಮಗೆ ಕಾಣ್ಬೋದು, ಈ ಥರ ನುಚ್ಚಿರ್ಬೇಕು ನೋಡಿರಿ. ನೋಡಿರಿ, ಈ ಥರ ಇಡ್ಲಿ ರವೆ ಹೆಂಗೆ ಇರ್ತೈತೆ ರೀ, ಹಂಗೆ ಈ ಥರ ನುಚ್ಚಿರ್ಬೇಕು ರೀ. ಈಗ ಓಟು ಮಿಕ್ಸರ್ ಹಾಕ್ಯಂಬಂದು ತೋರಿಸ್ತೇನೆ ರೀ. ನೋಡಿರಿ, ಓಟು ಮಿಕ್ಸರ್ ಹಾಕ್ಯಂಬಂದನಿ. ಈ ಥರ ನುಚ್ಚಿರ್ಬೇಕು ನೋಡಿರಿ, ಈ ಥರ ನುಚ್ಚಿರ್ಬೇಕು. ಈಗ ಬಿಸಿ ಅನ್ನ ಆರಿಟ್ಟಿದ್ರಿ, ರೇಷನ್ ಅಕ್ಕಿ ಅನ್ನ ಮಾಡಿದ್ರಿ, ಬಿಸಿ ಅನ್ನನ ಆರಿಟ್ಟಿದ್ದೆ. ಈಗ ಇದನ್ನು ಮಿಕ್ಸರ್ ಹೊಡ್ಕೊಂಬರ್ತೇನೆ ರೀ. ಮಿಕ್ಸರ್ ಹೊಡ್ಕೊಂಬಂದು ಅದಕ್ಕೆ ಮಿಕ್ಸ್ ಮಾಡಿ ಇಡ್ತೇನೆ ರೀ. ಜಾರ್ನಾಗ ಒಂದು ಸ್ವಲ್ಪ ನೀರು ಹಾಕ್ಯೇನ್ರಿ, ಅದ್ರಾಗ ಹಾಕ್ಯಂತೇನೆ ರೀ. ಈಗ ಸಣ್ಣಗೆ ಇದನ್ನು ರುಬ್ಕೊಂಬರ್ತೇನೆ ರೀ. ನೋಡಿರಿ ನೋಡಿರಿ, ಈ ಥರ ಇದನ್ನು ಸಣ್ಣಗೆ ರುಬ್ಕೊಂಬಂದ ನೋಡಿರಿ ಅನ್ನನ. ಈಗ ಇದಕ್ಕೆ ಹಾಕ್ಯಂತೇನೆ ರೀ. ರುಬ್ಕೊಂಬಂದನಲ್ರಿ, ಅದಕ್ಕೆ ಹಾಕ್ಯಂತೇನೆ ನೋಡಿರಿ. ನೋಡಿರಿ, ಓಟು ಅನ್ನನ ಹಾಕ್ಯಂಡನ ಇದಕ್ಕೆ ಮಿಕ್ಸರ್ ಹೊಡೆದು. ಈಗ ಜಾರ್ ತೊಳೆದು ನೀರು ಹಾಕ್ಯಂತೇನೆ ನೋಡಿರಿ. ಈಗ ಇದನ್ನು ಸವಾನ್ಯಾಗ ಮಿಕ್ಸ್ ಮಾಡ್ಬೇಕ್ರಿ.
ಅನ್ನ ಹಾಕಿದ್ರೆ ಹೂವು ಅಳ್ದಂಗೆ ಅಳ್ತಾವ್ರಿ ಇಡ್ಲಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಯಂತೀನಿ ನೋಡ್ರಿ. ನೋಡ್ರಿ, ಈಗ ಹಿಟ್ಟು ಕಲಸಿಟ್ಟನಿ, ರೆಡಿ ಆಗೈತಿ ಈಗ ಇಡ್ಲಿದ್ದು. ಈಗ ಬಾಯಿ ಕ್ಲೋಸ್ ಮಾಡಿ ಇಡ್ತೀನಿ. ಬೆಳಗ್ಗೆ ಇಡ್ಲಿ ಕೊಬ್ಬರಿ ಚಟ್ನಿ ಮಾಡೋದು ತೋರಿಸ್ತೇನೆ ರೀ. ನೋಡ್ರಿ, ಈಗ ಇಡ್ಲಿ ಮಾಡೋಕೆ ರೆಡಿ ಮಾಡ್ಕೊಂಡನಿ. ಈಗ ಇಡ್ಲಿಗೆ ಚಟ್ನಿ ಬೇಕಲ್ರಿ. ಒಂದು ಕೊಬ್ಬರಿನ ತೆಂಗಿನಕಾಯಿ ಸಣ್ಣಗೆ ಹೆಚ್ಚಿಂದು ಇಟ್ಕೊಂಡ್ರಿ, ಬೆಳ್ಳುಳ್ಳಿ ಇಟ್ಕೊಂಡನಿ, ಹಸಿ ಅಲ್ಲ ಇಟ್ಕೊಂಡನಿ, ಜೀರಿಗೆ ಇಟ್ಕೊಂಡನಿ, ಕರಿಬೇವು ಇಟ್ಕೊಂಡನಿ, ಒಂದು 3 ಮೆಣ್ಸಿನ್ಕಾಯಿ ಇಟ್ಕೊಂಡನಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿ ಅಷ್ಟು ಇಟ್ಕೊಬೋದ್ರಿ. ನಮ್ಗೆ ಇಟ್ಕೊಂಡನಿ. ಇಲ್ಲೇ ಹುಣ್ಸೆ ಹುಳಿ ಇಟ್ಕೊಂಡನ್ರಿ. ಇಷ್ಟು ಪುಟಾಣಿ ತೊಗೊಂಡನ್ರಿ, ಕೊತ್ತಂಬರಿ ತೊಗೊಂಡನ್ರಿ. ಇಷ್ಟು ತೊಳ್ಕೊಂಡು ಇಲ್ಲೇ ಒಂದು ಸ್ಪೂನು ಉಪ್ಪು ತೊಗೊಂಡನ್ರಿ. ಒಂದು ಸ್ಪೂನ್ ಉಪ್ಪು ತೊಗೊಂಡನಿ. ಉಪ್ಪು ಬೇಕಾರೆ ನೋಡಿ ಮತ್ತೆ ಹಿಂದೆ ಹಾಕ್ಯಬೋದ್ರಿ. ನಿಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊಬೋದ್ರಿ, ಅಳಕ್ ಬೇಕಂದ್ರೆ ಅಳಕ್ ಮಾಡ್ಕೊಬೋದು. ಈಗ ಇದನ್ನಷ್ಟು ಸಣ್ಣಗೆ ರುಬ್ಕೊಂಬರ್ತೇನೆ ರೀ. ನೋಡಿರಿ, ಚಟ್ನಿ ರೆಡಿ ಆಗೈತಿ. ನಾನು ಎಷ್ಟು ನೀರು ಮಾಡ್ಕೊಂಡನ್ರಿ ಚಟ್ನಿನ ನೋಡಿರಿ. ನೀವು ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊಬೋದ್ರಿ. ನೋಡಿರಿ, ನಾ ಎಷ್ಟು ನೀರು ಮಾಡ್ಕೊಂಡನಿ. ಈಗ ಇದಕ್ಕೆ ಒಗ್ಗರಣೆ ಕೊಡೋದು ಹೇಗಂತ ನೋಡೋಣ್ರಿ. ನೋಡಿರಿ, ಈಗ ಗ್ಯಾಸ್ ಹಚ್ಕೊಳನಿ. ಒಂದು ಚಮಚದಾಗ ಒಂದು ಸ್ಪೂನು ಎಣ್ಣೆ ಹಾಕ್ಯಣ ನೋಡಿರಿ. ನೋಡ್ರಿ, ಈಗ ಎಣ್ಣೆ ಕಾದತ್ತಿ, ಸಾಸಿವೆ ಜೀರಿಗೆ ಹಾಕ್ಯಂತ ನೋಡ್ರಿ. ಈಗ ಇದ್ರಾಗ ಒಂದು ಸ್ವಲ್ಪ ಕರಿಬೇವು ಹಾಕ್ಯಂತ ನೋಡ್ರಿ. ನೋಡ್ರಿ, ಗ್ಯಾಸ್ ಆರ್ಸೇನಿ ಈಗ. ನೋಡ್ರಿ, ಚಟ್ನಿಗೆ ಹಾಕ್ಯಂತ ನೋಡ್ರಿ. ಇದನ್ನು ಮಿಕ್ಸ್ ಮಾಡ್ತೀನಿ.
ಈಗ ಚಟ್ನಿ ರೆಡಿ ಆತ್ರಿ. ಈಗ ಇಡ್ಲಿ ಮಾಡೋದು ಹೇಗಂತ ನೋಡೋಣ ರೀ. ನೋಡ್ರಿ, ಇಡ್ಲಿದು ರುಬ್ಬಿಟ್ಟದ್ದು ಬೆಳಿಗ್ಗೆ ತೆಗ್ದ ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಕ್ಯಂತೇನೆ ರೀ. ನೋಡ್ರಿ, ಒಂದು ಸ್ವಲ್ಪ ಸೋಡಾ ಹಾಕ್ಯಂತೇನೆ ನೋಡ್ರಿ. ಒಂದು ಸ್ಪೂನ್ ಉಪ್ಪು ಹಾಕ್ಯಂತೇನೆ ನೋಡ್ರಿ. ಇನ್ನೊಂದು ಸ್ವಲ್ಪ ಹಾಕ್ಯಂತೇನೆ ನೋಡ್ರಿ. ಈಗ ಅದ್ರ ಮ್ಯಾಗ ಒಂದು ಸ್ವಲ್ಪ ನೀರು ಹಾಕ್ಯಂತೇನೆ ರೀ. ಈಗ ಇದನ್ನು ಸವಾನ್ಯಾಗ ಮಿಕ್ಸ್ ಮಾಡ್ಕೊಬೇಕ್ರಿ. ನೋಡ್ರಿ, ಮಿಕ್ಸ್ ಮಾಡೀನಿ. ನೀರು ಕರೆಕ್ಟ್ ಐತ್ರಿ, ನಾ ಮ್ಯಾಗ ನೀರು ಹಾಕಿಲ್ಲ, ನೀರು ಕರೆಕ್ಟ್ ಐತ್ರಿ. ಈಗ ಇಡ್ಲಿ ಹಾಕೋದು ಹೇಗಂತ ನೋಡೋಣ. ನೋಡ್ರಿ, ಇಡ್ಲಿ ಪಾತ್ರೆಗೆ ಈಗ ಹುಣ್ಸೆಹಣ್ಣು ಹಾಕ್ಯಂತ ನೋಡ್ರಿ. ಅಂದ್ರೆ ತಳ ಇದು ಒಳಗಲ್ದು ಕಪ್ಪಾಗಲ್ಲ ರೀ. ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಯಂಡ್ರಿ. ಈಗ ನೀರು ಹಾಕ್ಯಂತೇನೆ ನೋಡ್ರಿ. ಈಗ ಒಂದು ಚರಿಗೆ ನೀರು ಹಾಕ್ಯಂಡಿದ್ದೆ, ಈಗ ಇನ್ನೊಂದು ಅರ್ಧ ಚರಿಗೆ ನೀರು ಹಾಕ್ಯಂತೇನೆ ನೋಡ್ರಿ. ಈಗ ಇದನ್ನು ಒಲೆ ಮ್ಯಾಗ ಇಟ್ಕೊಂತೇನೆ ರೀ. ಇದನ್ನು ನೀರು ಬಿಸಿ ಆಗಕ್ಕೆ ಒಲೆ ಮ್ಯಾಗ ಇಟ್ಕೊಂತೇನೆ. ಈಗ ನೋಡ್ರಿ, ಹಾಳೆ ಮನ್ಯಾಗ ಇರ್ತಾವಲ್ರಿ, ಅದು ಹಾಳಿನ ಕಟ್ ಮಾಡಿ ಇಡ್ಲಿ ಮಾಡಾತೇನೆ ರೀ ನಾನು. ನೀವು ಬೆಟ್ರ್ ಪೇಪರ್ ಆದರೂ ಹಾಕ್ಯಬೋದು ರೀ, ಕಾಟನ್ ಅರ್ವಿ ಆದ್ರೂ ಹಾಕ್ಯಬೋದು. ಇಲ್ಲಪ್ಪ ಇದು ತಾಟ್ನ್ಯಾಗ ಹಂಗೆ ಮಾಡ್ತೇವೆ ಅಂದ್ರೆ ಒಟ್ಟು ಎಣ್ಣೆ ಹಚ್ಚಿ ಮಾಡ್ಕ್ಯಬೋದು. ನಾನು ಹಾಳೆ ಹಾಕಿ ಮಾಡ್ಕೊಂತೀನಿ ನೋಡ್ರಿ. ಇವಾಗ ಇವಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಅಡಿಗೆ ಉಪಯೋಗಿಸ್ತೇವಲ್ಲ ರೀ, ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕ್ಯಂಡು ಸವರ್ಕೋಬೇಕ್ರಿ. ಇದನ್ನು ಹಿಂಗೆ ಸುತ್ತಲಿ ಸವರ್ಕೋಬೇಕ್ರಿ. ನೋಡ್ರಿ, ಈ ಥರ ಉಷ್ಟಕ್ಕೆ ಎಣ್ಣೆ ಹಚ್ಕೊಂಡನಿ. 3 ಪ್ಲೇಟ್ ಅದಾವೆ ರೀ ಇಡ್ಲಿ ಪ್ಲೇಟ್. ಈ 3 ಪ್ಲೇಟ್ಗೆ ಈ ಥರ ಎಣ್ಣೆ ಹಚ್ಕೊಂಡನಿ. ಈಗ ಇಡ್ಲಿ ಹಿಟ್ಟು ಹಾಕ್ಯಂಡು ತೋರಿಸ್ತಾನೆ ರೀ. ನೋಡ್ರಿ, ಈ ಥರ ಹಾಕ್ಯಬೇಕ್ರಿ. ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಬೇಕ್ರಿ. ಈಗ ಇದೇ ಥರ ಓಸ ಹಾಕಿ ತೋರಿಸ್ತೇನೆ ರೀ. ನೋಡ್ರಿ, ಈಗ ಹಾಕ್ಯಂಡನಿ. ಈಗ ಒಂದನೇ ಪ್ಲೇಟ್ ಇಡ್ತೇನೆ ನೋಡ್ರಿ. ನೋಡ್ರಿ, ಒಂದನೇ ಪ್ಲೇಟ್ ಇಟ್ಟೇನ್ರಿ ಈಗ.
ಈ ಬಾಯಿ ಕ್ಲೋಸ್ ಮಾಡಿ ಇಟ್ಬಿಡೋಣ ರೀ. ಬೇಯ್ಬೇಕ್ರಿ ಇಡ್ಲಿ ಬೇಯೋ ಮಟ್ಟ ಹಿಂಗೆ ಬಿಡ್ಬೇಕ್ರಿ, ನೋಡ್ಕೊಂತ ಇರ್ಬೇಕ್ರಿ. ಬೆಂದವನ ನೋಡೋಣ. ನೋಡ್ರಿ ಎಷ್ಟು ಮಸ್ತ್ ಬೆಂದು ಬಂದವ ನೋಡ್ರಿ. ಈಗ ಇವನ್ನ ಒಂದೊಂದಾಗಿ ತಳಗ ಇಟ್ಟು ತೋರಿಸ್ತೇನೆ ರೀ. ನೋಡ್ರಿ ಎಷ್ಟು ಮಸ್ತ್ ಬಂದವ ನೋಡ್ರಿ ಇಡ್ಲಿ. ಈಗ ಒಂದೊಂದಾಗಿ ತೆಗೆ ತೋರಿಸ್ತೇನೆ ನೋಡ್ರಿ. ನೋಡ್ರಿ ಎಷ್ಟು ಸುಲಭವಾಗಿ ಬರ್ತಾವ್ರಿ. ಒಮ್ಮೆ ಎಣ್ಣೆ ಹಚ್ಕೋಬೇಕ್ರಿ, ಪದೇ ಪದೇ ಹಚ್ಚಬಾರ್ದು. ನೋಡ್ರಿ ಈ ಥರ ಬರ್ತದೆ. ನೋಡ್ರಿ ನೋಡ್ರಿ ಎಷ್ಟು ಮಸ್ತಾಗಿ. ನೋಡ್ರಿ ಇಡ್ಲಿ ರೆಡಿ ಆಗ್ಯಾವು. ಈಗ ಚಟ್ನಿ ಹಾಕ್ತಾನೆ ನೋಡ್ರಿ. ಕೈಯಾಡಿ ಹಿಕ್ಕೋಬೇಕ್ರಿ ಚಟ್ನಿ. ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು, ಹೂವು ಆದಂಗೆ ಆಗ್ಯಾವ್ರಿ ಇಡ್ಲಿ. ನಾ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ಇದೇ ಥರ ನೀವು ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.